NIMMAVAANI ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ balegar. ಇವತ್ತು ಸರ್ಕಾರಿ ಇಲಾಖೆಗಳಲ್ಲಿ ಯಾವ ಮಟ್ಟದ ಭ್ರಷ್ಟಾಚಾರತೆ ಎದ್ದು ಕುಣಿತಾ ಇದೆ ಅಂದ್ರೆ ಅಧಿಕಾರಿಗಳ ತಲೆಯಲ್ಲಿ ಭ್ರಷ್ಟಾಚಾರ ಅನ್ನೋದು ಭೂತದ ತರ ಕಾಡ್ತಾ ಇದೆ ಅನ್ಸುತ್ತೆ. ಒಬ್ಬ ಅಧಿಕಾರಿಯ ಟೇಬಲ್ ಇಂದ ಟೇಬಲ್ಗೆ ಒಂದು ಸಣ್ಣ ಅಳುಕು ಬೇಕು ಅಂದ್ರು, ಅಂದ್ರೆ ಫೈಲು ಜರುಗ್ಬೇಕಂದ್ರು ಇಂತಿಷ್ಟು ಅನ್ನುವ ಒಂದು ನಿಯಮ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ ಅಧಿಕಾರಿಗಳು. ಯಾಕಂದ್ರೆ ಈ ರೀತಿಯ ಪ್ರಕರಣಗಳು ಕಳೆದ ತಿಂಗಳು ಮತ್ತು ಈ ಒಂದು ಜನವರಿಯಿಂದ ಮೇವರೆಗೂ ನೂರಾರು ಪ್ರಕರಣಗಳು ನಡೆದೋಯ್ತು. ಈ ರೀತಿಯ ಪ್ರಕರಣಗಳು ಬೆಳಕಿಗೆ ಬಂದ್ರು ಇವತ್ತಿಗಾದ್ರೂ ಅಧಿಕಾರಿಗಳಿಗೆ ಏನಾದ್ರೂ ಅದ್ರ ಪರಿವಿದೆಯಾ? ಆ ಇಲಾಖೆ ಮೇಲೆ ಗೌರವ ಇದೆಯಾ? ಇವ್ರು ಮಾಡುವಂತ ಸಣ್ಣ ಒಂದು ಕೆಟ್ಟ ಕೆಲಸದಿಂದ ಆ ಮಾತೃ ಇಲಾಖೆಗೆ ಎಷ್ಟು ಡ್ಯಾಮೇಜ್ ಆಗುತ್ತೆ ಅನ್ನೋದು ಏನಾದ್ರೂ ಇವ್ರಿಗೆ ಪರಿವು ಇರುತ್ತಾ? ಇದ್ಯಾವುದೂ ಇಲ್ಲ, ಇದ್ಯಾವುದು ಬೇಕಾಗಿಲ್ಲ. ಇವ್ರಿಗೆ ಬೇಕಾಗಿರೋದೇನು? ಕೇವಲ ದುಡ್ಡು. ಹಣ ಒಂದಿದ್ದರೆ ಸಾಕು, ಎಲ್ಲವನ್ನು ಕೊಂಡ್ಕೋಬಹುದು ಅನ್ನುವ ಒಂದು ಮಟ್ಟಕ್ಕೆ ಹೋದಂಗಿದ್ದಾರೆ. ಯಾಕಂದ್ರೆ ಇವ್ರಿಗೆ ಭಯನೇ ಇಲ್ಲ ಅನ್ಸುತ್ತೆ. ಭಯದ ಅರ್ಥನೇ ಗೊತ್ತಿಲ್ಲ ಇವ್ರಿಗೆಲ್ಲ. ಹಂಗಾಗಿನೇ ಇವರು ಓಪನ್ ಆಗಿ ಏನೋ ಬಿಡ್ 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 ಕೂಗ್ದ ಬಿಡ್ ಕೂಗಿ ದುಡ್ಡು ಕೇಳ್ತಾರೆ. ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಅಧಿಕಾರಿಗಳು. ಈ ರೀತಿಯ ವರದಿಯನ್ನೇ ನಾನು ನಿಮ್ಮ ಮುಂದೆ ತಗೊಂಡಿದ್ದೀನಿ. ಇವತ್ತು ನಮ್ಮ ಜೊತೆಯಲ್ಲಿ ಈ ವರದಿಯ ಸೂತ್ರಧಾರರಾದ ಮುನಿರಾಜ್ ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರ ಜೊತೆಯಲ್ಲೂ ಸಹ ಮಾತಾಡ್ತಾ ಹೋಗೋಣ, ಏನ್ ಆಕ್ಚುಲಿ ವರದಿ ಅಂತ. ಇದನ್ನ ಸಂಕ್ಷಿಪ್ತವಾಗಿ ಒಂದು ಸಣ್ಣದಾಗಿ ಹೇಳಕ್ ಒಂದು ಪ್ರಯತ್ನ ಮಾಡ್ತೀನಿ. N6subdivision, N6subdivision ಇದ್ಯಾವುದು ನಮ್ಮ sunkadakatte N6subdivision ಅಲ್ಲಿ ಮೇಡಮ್ ಸಂಗೀತಾ ಗಿರೀಶ್ ಅನ್ನುವರು AW ಆಗಿದ್ದಾರೆ. ಇದಕ್ಕಿಂತ ಮುಂಚೆ ಭಾರತಿ ಎನ್ನುವ AW ಅವರು ಇದೇ ಸ್ಥಳದಲ್ಲಿ ಲಂಚದ ಪ್ರಕರಣದಲ್ಲಿ ACBಗೆ ಟ್ರಾಪ್ ಆಗಿ ಜೈಲ್ ಸೇರಿದ್ರು. ಅದೇ ಸ್ಥಳಕ್ಕೆ ಬಂದಂತಹ ಸಂಗೀತಾ ಗಿರೀಶ್ ಅವರು, ಇವರು ಅದೇ ಹಾದಿ ಹಿಡಿತಾ ಇದ್ದಾರಾ ಅನ್ಸುತ್ತೆ. ಈ ಪ್ರಕರಣ ಹೇಳ್ತಾ ಹೋಗ್ತೀನಿ, ನಿಮ್ಗೂ ಅನ್ಸ್ಬೋದು, ಹೌದು ಇದೇ ಹಾದಿ ಸಂಗೀತ ಅವರು ಸಹ ಹಿಡಿದಿದ್ದಾರೆ ಅಂತ. ಏನಿದು ಪ್ರಕರಣ ಅಂದ್ರೆ, 13ನೇ ತಾರೀಕು ಒಬ್ಬ ಗುತ್ತಿಗೆದಾರರು ಹೋಗಿ, ಮೇಡಮ್ ನಮ್ಗೆ ಇದೇನು ಮೀಟರ್ ಬೋರ್ಡ್ನ ಶಿಫ್ಟ್ ಮಾಡ್ಕೋಬೇಕು, ಹಂಗಾಗಿ ಒಂದು ಪರ್ಮಿಷನ್ ಕೊಡಿ ಅಂತ. ಅದಕ್ಕೆ ಒಂದು OM ಅಂತ ಕೊಡ್ತಾರೆ, ಅದಕ್ಕೆ ಒಂದಿಷ್ಟು ಅಮೌಂಟ್ ಅಂತ ಕಟ್ಟಿಸ್ಕೊತಾರೆ. ಒಂದು ಮೀಟರ್ ಶಿಫ್ಟಿಂಗಿಗೆ ಒಂದು ಅಮೌಂಟ್ ಅಂತ ಕಟ್ಟಿಸ್ಕೊಂಡು ಚಾರ್ಜಸ್ ಇರುತ್ತೆ. ಆ ಚಾರ್ಜಸ್ ಕಟ್ಟಿಸ್ಕೊಂಡ್ಮೇಲೆ ಅಫಿಷಿಯಲ್ ಮೆಮೊಂಡಮ್ ಕೊಡ್ತಾರೆ. ಯಾವುದು ಸಬ್ ಡಿವಿಷನ್ ಇಂದ ಅಫಿಷಿಯಲ್ ಮೆಮೊಂಡಮ್ ಕೊಡಬೇಕು. ಅದರ ಪ್ರಕ್ರಿಯೆ ನಡಿಬೇಕಾಗಿತ್ತು. ಎಸ್ಟಿಮೇಟ್ ಮಾಡಿಸಿದಂತ ಗುತ್ತಿಗೆದಾರರು ನೇರವಾಗಿ ಹೋಗಿ ಸಂಗೀತಾ ಗಿರೀಶ್ ಅವ್ರ ಹತ್ರ ಹೋಗ್ತಾರೆ. ಅವರು ಕೇಳಿದಾಗ ಮೇಡಮ್ ಅವರು ಅನಾಮತ್ತಾಗಿ 25,000 ರೂಪಾಯಿಗಳನ್ನ ಕೇಳ್ತಾರೆ. ಯಾವತ್ತು? 13ನೇ ತಾರೀಕು ಕೇಳ್ತಾರೆ.
ಅದಾದ್ಮೇಲೆ 14ನೇ ತಾರೀಕು ಸಂಬಂಧಪಟ್ಟಂತ ಗುತ್ತಿಗೆದಾರರು ನೇರವಾಗಿ ಲೋಕಾಯುಕ್ತರ ಬಾಗಿಲು ತಡ್ತಾರೆ. ಮೇಡಮ್ ಸಂಗೀತ ಅವರು 25,000 ರೂಪಾಯಿ ಇದೊಂದು ಫೈಲಿ ಕೇಳ್ತಾ ಇದ್ದಾರೆ, ಸರ್ ಏನ್ ಮಾಡ್ಬೇಕು ಅಂತ. ಇಮ್ಮಿಡಿಯೇಟ್ ಆಗಿ ಲೋಕಾಯುಕ್ತರು ಇದನ್ನ ಪ್ರಕರಣನ ಗಣನೆಗೆ ತೆಗೆದುಕೊಂಡು FIR ಸಹ ಮಾಡಿರ್ತಾರೆ. ಆದ್ರೆ ಯಾವುದೋ ಒಂದು ಮೂಲದಿಂದ ಸಂಗೀತಾ ಗಿರೀಶ್ ಅವ್ರಿಗೆ ಈ ವಿಷಯ ತಿಳಿದು ಇಮ್ಮಿಡಿಯೇಟ್ ಆಗಿ ಒಂದು OM ನ ಕೊಡ್ತಾರೆ. ಈ OM ನ ನಿಮ್ಗೆ ಸೈಡಲ್ಲಿ ತೋರಿಸ್ತೀನಿ. OM ಬಂದ್ಬಿಟ್ಟು 14/6/2024. ಇದಕ್ಕೆ 2 ನಂಬರ್ ಸಹ ಹಾಕ್ತಾರೆ. ನಂಬರ್ N6AEAET/2024/25/466 ಅನ್ನುವ ಒಂದು ನಂಬರ್ನ ಕೊಟ್ಟು ಇವ್ರಿಗೆ ಒಂದು ಅಫಿಷಿಯಲ್ ಮೆಮೊರಂಡಮ್ ಅನ್ನ ಕೊಡ್ತಾರೆ. ಗ್ರಾಹಕರು ಯಾರು? N6P4201 of N Vijay Kumar ಅಂತ. ಈ ವ್ಯಕ್ತಿಯ ಒಂದು ಮೀಟರ್ನ ಶಿಫ್ಟ್ ಮಾಡೋದಕ್ಕೆ 236 ರೂಪಾಯಿ. ಇದರಲ್ಲಿ ಇನ್ನೊಂದು ಅದ್ಭುತ ಟ್ವಿಸ್ಟ್ ಇದೆ, ಏನ್ ಗೊತ್ತಾ? 236 ರೂಪಾಯಿಗಳನ್ನ ಕಟ್ಟಿಸ್ಕೊಳ್ಳದೇನೆ, ಹಣ ಕಟ್ಟದೇನೆ ಇದಕ್ಕೆ ಒಂದು OM ನ ಇಶ್ಯೂ ಮಾಡ್ತಾರೆ. ಈ OM ಅಲ್ಲಿ ಆ ಒಂದು ರೆಸಿಪ್ಟ್ ನ ಸಂಖ್ಯೆ ಮೆನ್ಷನ್ ಮಾಡ್ಬೇಕಾಗಿರುತ್ತೆ, ಮಾಡಲ್ಲ. ಡೇಟ್ ಮೆನ್ಷನ್ ಮಾಡ್ಬೇಕಾಗಿರುತ್ತೆ, ಮಾಡಲ್ಲ. ಕೇವಲ ತಿಂಗಳು ಮತ್ತು ಇಸ್ವಿಯನ್ನು ಮೆನ್ಷನ್ ಮಾಡಿ ಇದೊಂದು ಅಫಿಷಿಯಲ್ OM ನ ಯಾವತ್ತು 14ನೇ ತಾರೀಕು ಕೊಡ್ತಾರೆ. ಸಂಗೀತ ಅವರೇ ಸೈನ್ ಮಾಡಿದ್ದಾರೆ, AW Sangeetha N6 ಅವರು ಸೈನ್ ಮಾಡ್ತಾರೆ. ಆದರೆ ಯಾವಾಗ ಇವರು ಸಂಬಂಧಪಟ್ಟ ಗುತ್ತಿಗೆದಾರ ಹೋಗಿ ಲೋಕಾಯುಕ್ತರಿಗೆ ಮಾತಾಡ್ಸಿದ್ದಾರೆ ಅಂತ ಗೊತ್ತಾದ ತಕ್ಷಣ ಎಚ್ಚೆತ್ಕೊಂಡಂತ ಸಂಗೀತ ಗಿರೀಶ್ ಅವರು 15ನೇ ತಾರೀಕು ಇನ್ನೊಂದು OM ನ ಹಾಕ್ತಾರೆ, ಸೇಮ್ 2 ನಂಬರ್ ಹಾಕ್ತಾರೆ. N6 2024/25/466 ಅನ್ನುವ ಒಂದು ಅದೇ 2 ನಂಬರ್ನ ಇಟ್ಕೊಂಡು 15/6/2024ಕ್ಕೆ ದುಡ್ಡನ್ನ ಕಟ್ತಾರೆ. 236 ರೂಪಾಯಿ ದುಡ್ಡು ಕಟ್ಟಿ 1075877774720 15/6/2024 ಆ ಡೇಟ್ಗೆ ಹಣ ಕಟ್ಟಿ ಇದಕ್ಕೊಂದು ಅಫಿಷಿಯಲ್ OM ಹಾಕ್ತಾರೆ. ಅದಕ್ಕೂ ಸಹ ಮೇಡಮ್ ಸಂಗೀತ ಅವರೇ ಸೈನ್ ಮಾಡ್ತಾರೆ. ನೋಡಿ, ಅದ್ಭುತ. ಅಂದ್ರೆ ಇವ್ರಿಗೆ ಲೋಕಾಯುಕ್ತರನ್ನ ಭಯ ಇತ್ತು ಯಾವಾಗ ಇವ್ರು ಬಾಗಿಲು ತಡೆದಾಗ. ಅದಕ್ಕಿಂತ ಮುಂಚೆ ಭಯ ಇದ್ದಿಲ್ಲ. ಇದಕ್ಕಿಂತ ಮುಂಚೆ ಲೋಕಾಯುಕ್ತರೆ ಒಂದು ಮೀಟಿಂಗ್ ನ ಮಾಡ್ತಾರೆ ಕಾರ್ಪೊರೇಟ್ ಆಫೀಸಲ್ಲಿ, ಎಲ್ಲಾ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ. ಸ್ವಾಮಿ, ಇಡೀ ಬೆಂಗಳೂರಲ್ಲಿ ನಡೆದಂತ lokayuktha ಪ್ರಕರಣಗಳಲ್ಲಿ ಬೆಸ್ಕಾಮಿನದೇ ಕನಿಷ್ಠ 30% ಇದೆ. 30% ಕಾಂಟ್ರಿಬ್ಯೂಷನ್, ಯಾವುದು ಜೈಲಲ್ಲಿರುವಂತ ಕಾಂಟ್ರಿಬ್ಯೂಷನ್ 30% ಕೇವಲ bescom ಅಧಿಕಾರಿಗಳದೇ ಇದೆ. ಈ ರೀತಿ ಆಗೋದು ದೌರ್ಭಾಗ್ಯ, ಒಂದು ಸ್ವಲ್ಪ ಸರಿ ಮಾಡಿ ಅಂತ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಲೋಕಾಯುಕ್ತರೇ ಮೀಟಿಂಗ್ ಮಾಡ್ತಾರೆ. ಅದರ ಪರಿವು ಮೇಡಮ್ ಸಂಗೀತ ಅವ್ರಿಗೆ ಇದ್ದಿಲ್ವಾ?
ಅಥವಾ ದುಡ್ಡೇ ಬೇಕಾಗಿತ್ತಾ? ಯಾಕೆ ಹಿಂದೆ ನಡೆದಂತ ಘಟನೆ, ಯಾರು ಭಾರತೀಯವರು ಟ್ರಾಪ್ ಆದಂತ ಘಟನೆ ಅಷ್ಟು ಬೇಗ ಮರ್ತೋದ್ರ? ಒಂದೇ ವರ್ಷಕ್ಕೆ ಮರ್ತೋಗ್ಬಿಡ್ತೀರೇನ್ರಿ? ನಿಮ್ಗೆ ದುಡ್ಡು ಒಂದು ಇದ್ರೆ ಏನ್ ಬೇಕಾದ್ರೂ ಮಾಡ್ತೀರಾ? ಏನಿದು ದೌರ್ಭಾಗ್ಯ? ಈ ವಿಚಾರವಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಅಲ್ಲಿ ನಡೆದಂತ ಘಟನೆ ವಿಚಾರವಾಗಿ ನಮ್ಮ ಜೊತೆಯಲ್ಲಿ ಮುನಿರಾಜ್ ಅವರೇ ಮಾತಾಡ್ತಾರೆ. ಅವ್ರನ್ನ ನಿಮ್ಗೆ ಪರಿಚಯ ಮಾಡಿಸುತ್ತಾ ಮತ್ತು ಈ ಘಟನೆಯ ವಿವರನ ಅವರ ಹತ್ರನೇ ಹೇಳಿಸ್ತೀನಿ. ದಯವಿಟ್ಟು ಈ ವರದಿ ನೋಡ್ತಿರುವಂತ ಅಧಿಕಾರಿಗಳು ಇನ್ಮೇಲಾದ್ರೆ ಎಚ್ಚೆತ್ಕೊಳ್ಳಿ ಅಂತ ಈ ವರದಿ ಮುಖಾಂತರ ಹೇಳ್ತಾ ಇದ್ದೀನಿ. ಮುನಿರಾಜ್ ಅವರೇ, ಏನಿದು N6 ಪ್ರಕರಣ, ಏನ್ ನಡೀತು?
N6 ಅಲ್ಲಿ ಒಂದು ವಿದ್ಯುತ್ ಮಾಪಕ ಶಿಫ್ಟಿಂಗ್ಗೋಸ್ಕರ ಓರ್ವ ನಮ್ಮ ಆತ್ಮೀಯ ಸ್ನೇಹಿತ ಗುತ್ತಿಗೆದಾರ ಬಂದಿದ್ದ. ಅದೇನೋ ಇನ್ಸಿಲ್ ಶಿಫ್ಟಿಂಗ್ ಮಾಡ್ಬೇಕಾದ್ರೆ ಏನೋ ಮೇಡಮ್ದು ಒಂದು ಚೋಟ ಸಿಗ್ನೇಚರ್ ಬೇಕಂತೆ. ಹಾಗಾಗಿ ಆ ಕಡತವನ್ನು ಮೇಡಮ್ ಟೇಬಲ್ ಹೋಲ್ಡ್ ಆಗಿತ್ತು.
ಓಕೆ.
ಹಾಗಾಗಿ ಆತ ಒಳಗಡೆ ಹೋಗಿದ್ದಾನೆ. ಆತ ಈ ಥರ ಆಗಿ ಈ ಥರ ಆಗಬೇಕು ಮೇಡಮ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ, ಇಲ್ಲಪ್ಪ ಅದು ಆ ಥರ ಇದೆ ಈ ಥರ ಇದೆ, ನಾನು ಸ್ಥಳ ಪರಿಶೀಲನೆ ಮಾಡ್ತೀನಿ, ಆನಂತರ ನಾನು ಹಾಕ್ಕೊಡ್ತೀನಿ ಅಂದರೆ ಸ್ಥಳ ಪರಿಶೀಲನೆ ಕರ್ಕೊಂಡು ಹೋಗಿದ್ದಾರೆ. ಸ್ಥಳ ಪರಿಶೀಲನೆ ಹೋದ ಆದ ನಂತರ ಅಲ್ಲೇನೋ 25,000 ರೂಪಾಯಿ ಡಿಮ್ಯಾಂಡ್ ಮಾಡ್ದಂತೆ ಮತ್ತೆ ಕಚೇರಿಗೆ ಬಂದಿದ್ದಾರೆ. ಮತ್ತೆ ಆ ಕಡತ ಹೋಲ್ಡ್ ಆಗಿದೆ. ಅಷ್ಟಂತೂ ನನಗೆ ಗೊತ್ತು.
ಓಕೆ, ಅಂದ್ರೆ ಇವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ 25,000 ಕೇಳಿರೋದಾ?
ಹೌದು,
ಏನ್ ಅಂತದ್ ಏನ್ ಪ್ರಾಬ್ಲಮ್ ಇತ್ತು ಮುನಿರಾಜ್ ಅವರೇ ಅಲ್ಲಿ? ಇದು 25,000 ರೂಪಾಯಿ ಕೇಳಂತದ್ದು ಏನಿತ್ತು ಪ್ರಾಬ್ಲಮ್ ಅಲ್ಲಿ?
ಆ ಥರ ಏನು ಇರಲಿಲ್ಲ ಸರ್. ಏಕೆಂದ್ರೆ ಗ್ರಾಹಕರಿಗೆ ವಿದ್ಯುತ್ ಮಾಪಕ ಇರೋ ಸ್ಥಳ ವಾಸ್ತು ಪ್ರಕಾರ ಅವರು ಬದಲಾವಣೆ ಮಾಡ್ಕೊಳ್ಳೋಕ್ಕೋಸ್ಕರ ಅನುಕೂಲ.
ವಾಸ್ತುನೋ ಅಥವಾ ಅವರ ಅನುಕೂಲಕ್ಕೆ ಬದಲಾವಣೆ ಮಾಡ್ತಾ ಇದ್ರು, ಅದಕ್ಕೆ ಬೇಕಾದಂತ ಅಮೌಂಟ್ ಕಟ್ಟಕ್ಕೆ ರೆಡಿ ಇದ್ರು.
ಹೌದೌದು, ಅದಕ್ಕೋಸ್ಕರ ರೆಡಿ ಇದ್ರು ಅವರು.
ಓಕೆ, 236 ರೂಪಾಯಿ ಕಟ್ಟೋದು ಏನ್ ದೊಡ್ಡ ಮ್ಯಾಟರ್ ಏನಲ್ಲ ಅಲ್ವಾ?
ಹೌದು, ಏನಿಲ್ಲ. ಹೌದೌದು ಹೌದು, ಕಟ್ಬೋದಾಗಿತ್ತು, ರೆಡಿ ಇದ್ರು.
236 ರೂಪಾಯಿ ಕಟ್ಬೋದಾಗಿತ್ತು, ಕಟ್ತಿದ್ರು, ಅವ್ರು ಕಟ್ಟೋದಕ್ಕೂ ರೆಡಿ ಇದ್ರು. ಹಾ ಸರಿ, ಇವ್ರು 25,000 ರೂಪಾಯಿ ಕೇಳಿದ್ರು ಅದನ್ನ.
ಕೇಳಿರೋದು ನಿಜ.
ಏನು ಸಮಸ್ಯೆ ಏನಿದ್ದಿಲ್ವ ಅಲ್ಲಿ?
ಅಲ್ಲೇನು ಸಮಸ್ಯೆ ಇರಲಿಲ್ಲ.
ಮತ್ತೆ ಸಮಸ್ಯೆ ಇಲ್ಲ ಅಂದ್ರೆ ಯಾಕೆ 25 ಕೇಳಿದ್ರು?
ಗೊತ್ತಿಲ್ಲ ಎಂತ ಕೇಳಿದ್ರು ಅಂತ.
ಒಟ್ಟಲ್ಲಿ ಇವ್ರಿಗೆ ಏನೇ ಬರ್ಲಿ ಮಿನಿಮಮ್ 10, 15, 20, 25 ಬೇಕು.
ಹೌದು ಹೌದು
ಇವಾಗ ನಿಮಗೆ ಗೊತ್ತಿರಂಗೆ ಆಕ್ಚುಲಿ ಕಳೆದ ವರ್ಷ ACB ಇದ್ದಾಗ ಅಲ್ಲಿ ಭಾರತೀಯವರು ಮತ್ತೆ AE ಅವರು ಟ್ರಾಪ್ ಆಗಿದ್ರು, ಕಾಮಾಕ್ಷಿಪಾಳ್ಯ AE ಅವರು,
ಹೌದು, ಕಾಮಾಕ್ಷಿಪಾಳ್ಯ ವೈಂಡಮ್ AE ಅವರು ಮತ್ತು ಸಬ್ ಡಿವಿಷನ್ AW Bharati ಅವರು ಅಟ್ ಎ ಟೈಮ್ ಇಬ್ರು ಟ್ರಾಪ್ ಆಗಿದ್ರು.
ಭಾರತೀಯವರು ಟ್ರಾಪ್ ಆಗಿದ್ರು. ಒಂದೇ ಸರಿಗೆ ಇಬ್ರು ಟ್ರಾಪ್ ಆಗಿದ್ರು.
ಹೌದು
ಆ ಪ್ರಕರಣ ನಡೆದು ಇನ್ನೂ ಅದು ಇನ್ನೂ ಹಸಿ ಇರುವಾಗ್ಲೇ ಮೇಡಮ್ ಅವರು ಟ್ರಾಪ್ ರೆಡಿ ಆಗಿದ್ರು ಅಂತೀರಾ?
ಹೌದು, 100%.
ಏನಾಯ್ತು lokayuktha ರಿಗೆ ಹೋದಾಗ?
ಸ್ನೇಹಿತರ ಇಲ್ಲಿ ಬಂದು ಮಾತಾಡಿದ ಮೇಲೆ ಮೇಡಮ್ ಅವರು ಡಿಮ್ಯಾಂಡ್ ಮಾಡ್ತಂದ್ರೆ ಗ್ರಾಹಕರ ಹತ್ರ ಮಾತಾಡಿದ್ದಾರೆ, ಅಷ್ಟೊಂದು ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ದಾರೆ.
ಹಾ ಓಕೆ, ಹಾ
ನೀನು ಏನು ನಮ್ಮ ಕಡತ ತೊಗೊಂಡೋಗಿದ್ಯೋ ಎಲ್ಲ ಕಡತ ವಾಪಸ್ ಕೊಡಿ, ನಮ್ಮ ಕೆಲಸ ಮುಗಿಸ್ಕೊಡು ಅಂತ ಗ್ರಾಹಕರು ಅವ್ರ ಮೇಲೆ ಪ್ರೆಷರ್ ಹಾಕಿದ್ದಾರೆ.
ಸರಿ,
ಈತ ಏನು ಮಾಡಿದ್ದಾನೆ, ನೇರವಾಗಿ lokayuktha ಬಾಗಿಲು ತಟ್ಟಿದ್ದಾನೆ.
ಸಹಜ. ಮತ್ತೆ ಇವಾಗ ಒಂದ್ ಬಂದಿರೋ ಕೆಲಸ ಹೋಗುತ್ತೆ ಅಂದಾಗ ಒಬ್ಬ ಗುತ್ತಿಗೆದಾರ ಏನ್ ಮಾಡಕ್ಕಾಗುತ್ತೆ?
ಏನು ಮಾಡಕ್ಕೆ?
ಅವನಿಗೇನು ಪ್ರತಿ ತಿಂಗಳು ಸಂಬಳ ಬರುತ್ತಾ?
ಹೌದು,
28ನೇ ತಾರೀಕು ಸಂಬಳ ಬಂದ್ ಬೀಳುತ್ತಾ ಬ್ಯಾಂಕ್ಗೆ? ಏನಿಲ್ಲ.
ಇಲ್ಲ, ಮಾಡಲೇಬೇಕು.
ಅವ್ನು ಬದುಕ್ಬೇಕಂದ್ರೆ ಕೆಲಸ ಮಾಡ್ಬೇಕು. ಅವನಿಗೆ ಅಲ್ಲಿ ನೋವಾಗಿದೆ ಆ ಗುತ್ತಿಗೆದಾರನಿಗೆ, ನೇರವಾಗಿ ಹೋಗಿ lokayuktha ರಿಗೆ ಹೇಳಿದಾನೆ.
ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಸರಿ ಆಯ್ತು, ಅದಾದ್ಮೇಲೆ ಏನಾಯ್ತು?
ಕಂಪ್ಲೇಂಟ್ ಕೊಟ್ಟ ಅರ್ಧ ಗಂಟೆಗೋಸ್ಕರ, ಅರ್ಧ ಗಂಟೆ ನಂತರ ಆತನಿಗೆ ಮತ್ತೆ bescom ಇಂದ ಕರೆ ಬರುತ್ತೆ.
ಯಾರು ಮಾಡಿರೋದು?
bescom ಇಲಾಖೆಯಿಂದ AETನೋ ಅಥವಾ XYZ ಯಾರೋ ಮಾಡಿದ್ದಾರೆ, ನಿಮ್ಮ YM ನಿಮ್ಮ ಕಡ್ತದ YM ready ಇದೆ, ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತ.
ಯಾರೋ ಮಾಡಿದ್ದಾರೆ, XYZ. ಹಾ ಮಾಡಿದ್ದಾರೆ. ಏನಂತ ಹೇಳಿದ್ದಾರೆ? ಯಾವ್ದು ಕೊಟ್ಟಿರೋದು ಎಂ ಅವತ್ತು?
ಅವತ್ತು YM ಕೊಟ್ಟಿರೋದು, ಕೊಟ್ಟಂತ YM ಅಲ್ಲಿ ಏನಾಗಿದೆ ಅಂದ್ರೆ 14ನೇ ತಾರೀಕು ಒಂದು YM ಕೊಡ್ತಾರೆ.
ಸರಿ,
14ನೇ ಕೊಟ್ಟಂತ YM ಅಲ್ಲಿ ರೆಸಿಪ್ಟ್ ನಂಬರ್ ಇರಲ್ಲ, ದುಡ್ಡು ಕಟ್ಟಿದ್ದ ದಿನಾಂಕ ಡೇಟ್ ಇರಲ್ಲ, ಮತ್ತು ಟಪಲ್ ನಂಬರ್ ಆಗಿರುತ್ತೆ, ಮೇಡಮ್ ಸಿಗ್ನೇಚರ್ ಆಗಿರುತ್ತೆ.
ಓಕೆ ಓಕೆ, ಓಕೆ, ಆತರ ಕೊಡ್ಬೋದಾ?
ಯಾವುದೇ ಕಾರಣಕ್ಕೂ ಕೊಡಕ್ ಬರಲ್ಲ.
ಅದು ಕಾನೂನಾತ್ಮಕವಾಗಿ ಸರಿ ಇದೆಯಾ ಅದಂಗಂದ್ರೆ?
ಸರಿ ಇಲ್ಲ, ವಿರೋಧ ಕೊಟ್ಟಿದ್ದಾರೆ.
ಅದನ್ನು ಆದ್ರೂ ಅದನ್ನು ಕೊಟ್ಟಿದ್ದಾರೆ. ಅದಾದ್ಮೇಲೆ ಏನಾಯ್ತು ಬೆಳವಣಿಗೆ?
ಅದಾದ್ಮೇಲೆ ಮತ್ತೆ 15ನೇ ತಾರೀಕು ತಿರ್ಗಾ ಮಧ್ಯಾಹ್ನ 11 ಗಂಟೆ ಸುಮಾರಿಗೆ ಇನ್ನೂ ಒಂದು OM ಕೊಡ್ತಾರೆ. ಅದೇನಂತ ಕೊಡ್ತಾರೆ ಅಂದ್ರೆ 236 ರೂಪಾಯಿ ಕೊಟ್ಟರು, ಅಮೌಂಟ್ ಮೆನ್ಷನ್ ಆಗಿದೆ, ರೆಸಿಪ್ಟ್ ನಂಬರ್ ಮೆನ್ಷನ್ ಆಗಿದೆ, ಡೇಟ್ ಮೆನ್ಷನ್ ಆಗಿದೆ.
ಓಕೆ,
ಅದು ಡೇಟು 15ನೇ ತಾರೀಕು, ಟಪಲ್ ನಂಬರ್ ಒಂದೇ ಇದೆ.
15ನೇ ತಾರೀಕು. ಹ್ಮ್
ಇದು 14ನೇ ತಾರೀಕು ಡೇಟು, ಟಪಲ್ ನಂಬರ್ ಸೇಮು.
ಹ್ಮ್ ಹ್ಮ್
ಇದು 15ನೇ ತಾರೀಕು ಡೇಟು, ಟಪಲ್ ನಂಬರ್ ಸೇಮು.
ಒಂದೇ ಕೇಸ್ಗೆ ಎರಡೆರಡು OM release ಮಾಡ್ತಾರೆ.
ಎರಡೆರಡು OM ಕೊಡ್ತಾ ಇದ್ದಾರೆ.
ಒಂದರಲ್ಲಿ ರೆಸಿಪ್ಟ್ ನಂಬರ್ ಇರಲ್ಲ, ಡೇಟ್ ಇರಲ್ಲ.
ಹೌದು ಹೌದು,
ಇನ್ನೊಂದ್ರಲ್ಲಿ ರೆಸಿಪ್ಟ್ ನಂಬರ್ ಇರುತ್ತೆ, ಡೇಟ್ ಇರುತ್ತೆ.
ಇರುತ್ತೆ.
ಈ ಅಮೌಂಟ್ ನ ಯಾರು ಕಟ್ಟಿದ್ರು? 286 ರೂಪಾಯಿ.
ಈ 236 ರೂಪಾಯಿನು bescom ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳೇ ಕಟ್ಟಿರ್ತಾರೆ.
ಏನ್ ಹೇಳ್ತಾ ಇದ್ದೀರಾ?
ಹೌದು, ಅವರ ಜೋಬಿನ ಸ್ವಂತ ಹಣದಿಂದ OM copy ಇಲ್ಲಿದೆ.
ಅವರೇ ಕಟ್ಟಿರೋದು
ಹೌದು, ಗ್ರಾಹಕರು ಕಟ್ಟಿಲ್ಲ, ಗುತ್ತಿಗೆದಾರರು ಕಟ್ಟಿಲ್ಲ ಈ ಹಣನ.
236 ರೂಪಾಯಿ.
ಎಸ್, ಅವ್ರೆ
bescom N6 subdivision ಅವರೇ ಕಟ್ಟಿರೋದು.
ಅಧಿಕಾರಿಗಳೇ ಕಟ್ಟಿರೋದು ಇದನ್ನ.
ಮತ್ತೆ ಹಂಗಂದ್ರೆ ಎಲ್ಲದಕ್ಕೂ ಇವ್ರು ಹಂಗೆ ಕಟ್ತಾರ ಹೆಂಗೆ ಇದು?
ಹಾಗಾಗಿ ನಂದೊಂದು ಮನವಿ ಏನಂದ್ರೆ, ನಿಮ್ಮ ಇಲಾಖೆಗೆ ಬರುವಂತ ಎಲ್ಲಾ ಕಡತಗಳನ್ನು ತಾವೇ ಸ್ವಂತ ಹಣದಿಂದ ಕಡತಕ್ಕೆ ತುಂಬಬೇಕಾದ ಹಣವನ್ನು ನಿಮ್ಮ ಇಲಾಖೆಗೆ ತುಂಬಿ ಗ್ರಾಹಕರಿಗೆ ಅಥವಾ ಗುತ್ತಿಗೆದಾರರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನನ್ನ ಮನವಿ.
ಹಂಗಂದ್ರೆ ಪ್ರತಿ ನೀವು ಕಡತನ ತಗೊಂಡಾಗ lokayuktha ರಿಗೆ ಹೋಗಿ ಆಮೇಲಿಂದ ಇಲ್ಲಿ ಬರ್ಬೇಕಾಗಿತ್ತು.
ಬೇಡ, ಈಗ ಏನ್ ಮಾಡಿದ್ರೆ ಇದೇ ಸಾಕು.
ಅಲ್ಲ, ಅಲ್ಲಿ lokayuktha ಕ್ಕೆ ಹೋಗಿರೋದಕ್ಕೆ ಅವ್ರ ಕೈಯಿಂದ ದುಡ್ಡು ಕಟ್ಟಿರೋದು.
ಭಯ ಭಯ.
ಅದೇ ಆ ಭಯ. ಇವಾಗ ಅವ್ರು ದುಡ್ಡು ಕಟ್ಬೇಕು ನೇರವಾಗಿ ಅಂದ್ರೆ ಒಬ್ಬ ಗುತ್ತಿಗೆದಾರರಂದು ಅಥವಾ ಒಬ್ಬ ಗ್ರಾಹಕಂದು, ಅಲ್ಲಿ ಅವರು lokayuktha ರ ಹತ್ರ ಹೋಗಿದ್ದಕ್ಕೆ ತಾನೇ ಅದನ್ನ ಮಾಡಿರೋದು.
ಹೌದು, lokayuktha ದಿಂದ ಅವ್ರ ಟ್ರಾಪ್ ಏನ್ ಟ್ರಾಪ್ ಆಗಿದೆ ಅವ್ರ ಮಾಹಿತಿ ಇದೆ. ಆ ಮಾಹಿತಿಯಿಂದ ಅವ್ರ ಆಚೆ ಬರೋಕೆ ಬೇರೆ ಯಾರೋ ಬೇರೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಅವ್ರು ಕೊಟ್ಟಂತ ಸಜೆಷನ್ ಪ್ರಕಾರ ಇವ್ರು ಮಾಡಿದ್ದಾರೆ.
ಸರ್, ಇವಾಗ ನಿಮ್ಮ ಡಿಮ್ಯಾಂಡ್ ಏನು?
ನಮ್ಮ ಡಿಮ್ಯಾಂಡ್ ಏನಂದ್ರೆ, ನಿಮ್ಮ ಇಲಾಖೆಗೆ ಯಾವುದೇ ಕಡತ ಬರಲಿ, ಆ ಕಡತಕ್ಕೆ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳ ಸ್ವಂತ ಹಣವನ್ನು ಇಲಾಖೆಗೆ ತುಂಬಿಸಿ ಅವರಿಗೆ ಈ ಥರ OMಗಳು ನೀಡಬೇಕೆಂದು ನನ್ನ ಮನವಿ.
ಸರಿ, ಇವಾಗ ಈ ಪ್ರಕರಣಕ್ಕೆ ನಿಮ್ ಡಿಮ್ಯಾಂಡ್ಸ್ ಏನು?
ಸೇಮ್ ಇದನ್ನು ಕಂಟಿನ್ಯೂ ಮಾಡಲಿ, ಇದೇ ತರ ಮಾಡಲಿ, ಮಾಡಬೇಕು ಅವರು.
ಅಲ್ಲ, ಕಂಟಿನ್ಯೂ ಮಾಡ್ತಾರೋ ಬಿಡ್ತಾರೋ ಅದು ಹಿರಿಯ ಅಧಿಕಾರಿಗಳು ಬಿಟ್ಟಿದ್ದು ಒಂದು. ಇವಾಗ ಈ ಮಾಡಿರೋ ತಪ್ಪನ್ನು ಮಾಡಿರೋಂಥ ಸಂಗೀತ ಮೇಡಮ್ ಅವ್ರಿಗೆ ನೀವು ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂತ ನೀವು ಡಿಮ್ಯಾಂಡ್ ಮಾಡ್ತೀರಿ ಹಿರಿಯ ಅಧಿಕಾರಿಗಳು?
ಮೇಲಧಿಕಾರಿಗಳನ್ನು ತರ್ತೀನಿ, ಆಲ್ರೆಡಿ ತಂದಿದ್ದೀನಿ ವಾಟ್ಸಪ್ ಮುಖಾಂತರ. ಅವ್ರು ಏನು ಇನ್ನೂ ಅದು ಯಾವ್ದು ರಿಪೀಟ್ ಬಂದಿಲ್ಲ ನನಗೆ.
ಏನ್ ಹೇಳಿದ್ದಾರೆ?
ಅವ್ರು ಏನು ಆಕ್ಷನ್ ತಗೋತಾರೋ ನೋಡ್ಕೊಂಡು ಅದ್ರ ಮೇಲೆ ಮತ್ತೆ ನಾನು ಮುಂದುವರಿತೀನಿ.
ನಿಮ್ಗೆ ನಂಬಿಕೆ ಇದೆಯಾ ಇದ್ರ ಮೇಲೆ ಆಕ್ಷನ್ ಆಗುತ್ತೆ ಅಂತ?
100% ನಂಬಿಕೆ ಇದೆ. ಮೇಲಧಿಕಾರಿಗಳು ಇವತ್ತು ಎಲ್ಲರೂ ಕೆಟ್ಟವಂತ ಹೇಳಕ್ ಹೋಗಲ್ಲ, ಒಳ್ಳೆ ಅಧಿಕಾರಿಗಳು ಇದ್ದಾರೆ. ಆ ಒಳ್ಳೆ ಅಧಿಕಾರಿಗಳ ಗಮನಕ್ಕೆ ನಾನು ತಂದಿದ್ದೀನಿ. ಅವ್ರು ಏನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ವಿರುದ್ಧ ಕ್ರಮ ತಗೋತಾರೋ ಅದ್ರ ಮೇಲೆ ನನ್ನ ನಿರ್ಧಾರ.
ಒಟ್ಟಾರೆಯಾಗಿ ಮುನ್ರಾಜ್ ಅವರೇ, ನೀವು ತುಂಬಾ ಪ್ರಕರಣಗಳು ನೋಡಿದ್ದೀರಾ. ಮೊನ್ನೆ ಮೊನ್ನೆ ನಡೆದಂತ ಯತೀಶ್ 3,80,000 ರೂಪಾಯಿ ಪ್ರಕರಣ ಅಲ್ಲಿವರೆಗೂ ನೋಡಿದ್ದೀರಾ.
ಸಾಕಷ್ಟು ನೋಡಿದ್ವಿ. ಹೌದು
ಪ್ರಾರಂಭದಲ್ಲಿ ನಡೆದಂತ 5,000 ರೂಪಾಯಿ ಪ್ರಕರಣನೂ ಸಹ ನೀವು ನೋಡಿದ್ದೀರಾ.
ಹೌದು,
ಇವತ್ತು ನಿಮ್ಮ ಒಂದು ಗಮನಕ್ಕೆ ಬಂದಂತ ಅಥವಾ ನಿಮ್ಮ ಸ್ನೇಹಿತರೆ ಭಾಗಿಯಾದಂತ ಪ್ರಕರಣ N6 ಪ್ರಕರಣ, 25,000 ರೂಪಾಯಿ ಲಂಚ ಕೇಳಿದ್ರು. ಬಟ್ ಅವರು ಟೈಮ್ ಚೆನ್ನಾಗಿತ್ತು ಅಂತ ಕಾಣಿಸುತ್ತೆ ಸಂಗೀತ ಮೇಡಮ್ ಅವ್ರದ್ದು.
100%.
ಒಂದು ಟ್ರ್ಯಾಪ್ ಆಗಿ ನ್ಯೂಸ್ ಆಗ್ಬೇಕಾದಂತ ಒಂದು ವಿಚಾರಕ್ಕೆ ಇವತ್ತು ಕೇವಲ ಯಾವುದೋ ಒಂದು ತಿಪ್ಪೆ ಸಾರಿಸುವಂತ ಒಂದು OM ನ ಕೊಟ್ಟು ತಿಪ್ಪೆ ಸಾರಿಸಿದ್ದಾರೆ ಅನ್ಸುತ್ತೆ ಅಲ್ವಾ?
ತಿಪ್ಪೆ ಸಾರಿಸಿದ್ದಾರೆ. ಅದ್ರ ಏನಾಗಿದೆ ಅಂದ್ರೆ, ಈ ಕಳೆದ 6 ತಿಂಗಳಲ್ಲಿ ಬೆಂಗಳೂರು ನಗರ bescom ಇಲಾಖೆಯಲ್ಲಿ 30% ಹೆಚ್ಚು ಭ್ರಷ್ಟಾಚಾರ ನಮ್ಮ ಬೆಂಗಳೂರು ನಗರದಲ್ಲಿ ಇದೆ.
ನಡೆದಿದೆ.
ಅದು bescom
ಬರೀ ಬೆಂಗಳೂರು ನಗರದಲ್ಲೇ 30% ಭ್ರಷ್ಟಾಚಾರಿಗಳು ಇದ್ದಾರೆ ಅಂತ.
ಇದ್ದಾರೆ.
ಅದು ಬೆಳಕಿಗೆ ಬಂದಿರೋರು, ಬೆಳಕು ಬರದೇ ಇರೋದು 100% ಇರ್ಬೋದು ಹಂಗಂದ್ರೆ.
ಬೆಳಕಿಗೆ ಬಂದಿರೋದು ಅದು. ಇರ್ಬೋದು. ಅವರಿಗೆ ನನ್ನದು ಕಳಕಳಿ ಮನವಿ, ಇಲಾಖೆ ಸಂಬಳ ಕೊಡ್ತಿದೆ, ನಿಮಗೆ ಆದಂಥ ಕುಟುಂಬ ಇದೆ, ನಿಮ್ಮದೇ ಆದ ಒಂದು ಪರ್ಸನಲ್ ಲೈಫ್ ಇದೆ, ದಯಮಾಡಿ ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ.
ಅಲ್ಲಿ ಮುನ್ರಾಜ್ ಅವರೇ, ತುಂಬಾ ಒಂದು ಒಳ್ಳೆ ಒಂದು ವಿಷಯ ಕೊಟ್ರಿ. ಯಾಕಂದ್ರೆ ಇಲಾಖೆಯಲ್ಲಿ ಎಷ್ಟೋ ಪ್ರಕರಣಗಳು ನಡೆಯುತ್ತೆ, ಸಾವುಗಳು ನಡೆಯುತ್ತೆ, ಆಕ್ಸಿಡೆಂಟ್ಸ್ ಆಗುತ್ತೆ, ಈ ರೀತಿಯ ಪ್ರಕರಣಗಳು ನಡೆಯುತ್ತೆ. ಆದ್ರೆ ಒಂದಿಷ್ಟು ವಿಚಾರಗಳು ಬೆಳಕಿಗೆ ಬರದೆ ಹಂಗೆ ಸಮಾಧಿ ಒಳಗಡೆ ಹೋಗುತ್ತೆ. ಆದ್ರೆ ಈ ವಿಚಾರನ ನಿಮ್ಮ ವಾಣಿಗೆ ತಾವು ತಿಳಿಸಿ, ನಿಜವಾಗ್ಲೂ ಇದೊಂದು ಏನೋ ಒಂದು ಬೇರೆ ಅಧಿಕಾರಿಗಳಿಗೂ ಒಂದು ಗುಣಪಾಠ ಆಗುವಂತ ಒಂದು ವಿಚಾರನ ತಾವು ತಿಳಿಸಿದೀರಾ. ಇವತ್ತು ಈ ವರದಿ ಮಾಡ್ತಾ ಇದೀವಿ, ನಿಜವಾಗ್ಲೂ ಇದೊಂದು ದೌರ್ಭಾಗ್ಯ. ಇದೇನೋ ವರದಿ ಮಾಡ್ತಾ ಇದೀವಿ ನಿಮ್ಮ ವಾಣಿಗೆ ಹೆಮ್ಮೆಯ ವಿಚಾರ ಅಂತಲ್ಲ, ಯಾಕಂದ್ರೆ ಈ ರೀತಿಯ ಪರಿಸ್ಥಿತಿ ಬರಬಾರ್ದಾಗಿತ್ತು. ಈ ರೀತಿಯ ವರದಿಗಳನ್ನ ನಾವು ಮಾಡೋದಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಅನ್ನ ಕೊಡುವ ಇಲಾಖೆಗೆ ನಾವು ಆ ಒಂದು ಏನು ಕೆಟ್ಟದ್ ಬಯಸ್ದಂಗ ಆಗತ್ತೆ, ಅದು ಆಗ್ಬಾರ್ದಾಗಿತ್ತು. ಆದ್ರೆ ಇವತ್ತಿನ ಈ ಭ್ರಷ್ಟ ಅಧಿಕಾರಿಗಳ ಮಧ್ಯದಲ್ಲಿ ಈ ರೀತಿಯ ಭ್ರಷ್ಟಾಚಾರತೆ ಹೆಚ್ಚಾಗಿ ಇವತ್ತು ನಿಜವಾಗ್ಲೂ ಇಲಾಖೆಗೆ ಒಂದು ಮರ್ಯಾದೆ ತೆಗೆಯುವಂತ ಕೆಲಸ ನಡೀತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ನಾನು ಪರ್ಸನಲಿ ಕೇಳೋದು, ಈ ರೀತಿಯ ಅಧಿಕಾರಿಗಳನ್ನ ದಯವಿಟ್ಟು ತಗೊಂಡೋಗಿ KPTCL ಹಾಕಿ KPTCL ಹಾಕಿ, ಬೇಡ ಇವರು ಸಾರ್ವಜನಿಕ ವಲಯದಲ್ಲಿ ಬೇಡ.
ಮಾಡ್ಬೋದು, 100% ಮಾಡ್ಬೋದು. ನಾನು ಇನ್ನೂ ಒಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಏನು ಫೀಲ್ಡಲ್ಲಿ ಅಧಿಕಾರಿಗಳು ಎಷ್ಟು ಅಧಿಕಾರಿಗಳು ಫೀಲ್ಡಲ್ಲಿ ಇದ್ದಾರೆ ಅವ್ರನ್ನೆಲ್ಲ ತಗೊಂಡೋಗಿ KPTCLಗೂ ಅಥವಾ ಕಾರ್ಪೊರೇಟ್ ಆಫೀಸಲ್ಲಿ ಕುಣಿಸಿ, ಅಲ್ಲಿರೋರ್ನ ತಂದು ಮತ್ತೆ ಇಲ್ಲಿ ಹಾಕಿ ರೀಸೇಬಲ್ ಮಾಡಿ, ಮತ್ತೆ ಈ ಭ್ರಷ್ಟಾಚಾರ ಮತ್ತೆ ಕಮ್ಮಿ ಆಗದೆ ಹೋದ್ರೆ ನೋಡಿ ಆಮೇಲೆ.
ರೀಶಫಲ್ ಮಾಡಿ ಅಂತೀರಾ, ಒಟ್ಟಾರೆಯಾಗಿ ಇವಾಗ ಇರುವಂತಹ ಅಧಿಕಾರಿಗಳು ಎಲ್ಲರೂ ದುಡ್ಡುಗೋಸ್ಕರನೇ ದಿನ ಆಫೀಸ್ಗೆ ಬಂದು ಹೋಗ್ತಾ ಇದ್ದಾರೆ. ಹಂಗಾಗಿ ಭ್ರಷ್ಟಾಚಾರತೆ ಹೆಚ್ಚು ನಡೀತಾ ಇದೆ ಮತ್ತು ನಡೀತಾ ಇರುತ್ತೆ ಅಂತ ನೀವು ಹೇಳ್ತೀರಾ.
ಹೌದು.
ಆಗ್ಲಿ ಮುನ್ರಾಜ್ ಅವರೇ, ನೀವು ಈ ಒಂದು ನಮಗೆ ಈ ಸಂದರ್ಶನ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ತುಂಬಾ ಒಂದು ವಿಚಾರಗಳನ್ನ ತಾವು ಹಂಚ್ಕೊಂಡ್ರಿ ಮತ್ತು ಯಾವ ರೀತಿಯಾಗಿ ನಡೀತೀವಿ ಪ್ರಕರಣ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿನೂ ಸಹ ತಿಳಿಸಿದ್ರಿ. ನೀವು ಬಂದು ನಮ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಮ ವಾಣಿ ತಂಡದಿಂದ ನಾನು ಸಹ ನಿಮ್ಮನ್ನು ಅಭಿನಂದಿಸ್ತೀನಿ. ಧನ್ಯವಾದಗಳು ಸರ್.
ನಮಸ್ಕಾರ.